ಇದು akashvanibengaluru. ಕಾರ್ಯಕ್ರಮ ಚಿಂತನ. ಪ್ರಸ್ತುತಪಡಿಸುತ್ತಾರೆ DrRajashreeKishore.
ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಲ್ಲಿ ಭಾಷಾವಾರು ಪ್ರಾಂತ ವಿಂಗಡಣೆಯಾಯಿತು. ಆಂಧ್ರ ಪ್ರದೇಶದ ಪೊಟ್ಟಿ ಶ್ರೀರಾಮುಲವರು ಭಾಷಾವಾರು ಪ್ರಾಂತ ವಿಂಗಡಣೆಗೋಸ್ಕರ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುತ್ತಾ ಅಲ್ಲಿಯೇ ಮರಣ ಹೊಂದ್ತಾರೆ. ಇದರಿಂದ ಕೋಟಿ ಕೋಟಿ ಜನರು ರೊಚ್ಚಿಗೇಳುವಂತೆ ಮಾಡಿತು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಭಾಷಾವಾರು ಪ್ರಾಂತ ರಚನೆಗೆ ಮೂರು ಸದಸ್ಯರ ಒಂದು ನಿಯೋಗವನ್ನು ನೇಮಿಸಿದರು. ಈ ನಿಯೋಗಕ್ಕೆ ಆಗಿನ ಮಧ್ಯಪ್ರದೇಶದ ರಾಜ್ಯಪಾಲರಾದ ಎಚ್ ವಿ ಪಾಟಿಸ್ಕರ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಹೃದಯನಾಥ್ ಕುಂಜ್ರು, ಸರದಾರ್ ಫಣಿಕರ್ ಸದಸ್ಯರಾಗಿದ್ದರು. ಇವರ ಮುಂದೆ ಉಭಯ ರಾಜ್ಯಗಳು ರಾಜಸೂತ್ರ ಅನುಸರಿಸಿ ಒಪ್ಪಂದ ಮಾಡಿಕೊಂಡವು. ಹತ್ತೊಂಬತ್ತು ನೂರ ಐವತ್ತ ಮೂರು ಆಗಸ್ಟ್ ಹತ್ತರಂದು ಬೃಹತ್ ಆಂಧ್ರ ಪ್ರದೇಶ ನಿರ್ಮಾಣವಾಯಿತು. ಇದರ ಆಧಾರದ ಮೇಲೆ ಭಾರತದಾದ್ಯಂತ ಜನರು ತಮ್ಮ ತಮ್ಮ ಮಾತೃಭಾಷೆಯಲ್ಲಿ ಒಂದು ಪ್ರದೇಶದಲ್ಲಿ ವಾಸಿಸುವುದು ಸೂಕ್ತವೆಂದು ಪರಿಗಣಿಸಿ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ತ್ರಿಸದಸ್ಯ ಪೀಠ ಸಮಿತಿ ರಚಿಸಿ ವರದಿ ಸೂಚಿಸುವಂತೆ ತಿಳಿಸಲಾಯಿತು. ಸುಮಾರು ಇಪ್ಪತ್ತ ಎಂಟು ಮೈಲುಗಳು ಸಂಚರಿಸಿ ನೂರ ನಾಲ್ಕು ಸ್ಥಳಗಳಲ್ಲಿ ವಿಚಾರಿಸಿ ಒಂಬತ್ತು ಸಾವಿರ ಜನರನ್ನು ಸಂದರ್ಶಿಸಿದರು. ಹತ್ತು ಹತ್ತು ಐವತ್ತ ಐದರಂದು ತ್ರಿಸದಸ್ಯರ ಆಯೋಗ ನೀಡಿದ ವರದಿಯನ್ನು ಸಾರ್ವಜನಿಕರ ತಿಳುವಳಿಕೆಗಾಗಿ ರಾಜ್ಯದ ಗ್ಯಾಜೆಟ್ನಲ್ಲಿ ಪ್ರಕಟಿಸಿತು. ಅಂದಿನಿಂದ ಪ್ರತ್ಯೇಕ ಕರ್ನಾಟಕದ ಚಳುವಳಿಗಳು ಶೀತಲ ಸಮರವಾಗಿದ್ದ ಗಡಿ ಸಮಸ್ಯೆಗಳು ಬಯಲಾಗಿ ರಾಜ್ಯಗಳ ರಾಜಕಾರಣಕ್ಕೆ ತಿಳಿಯಾದ ವಾತಾವರಣ ಉಂಟಾದವು. ಅಂತೆಯೇ ಕನ್ನಡಿಗರು ಸುಮಾರು ಅರ್ಧ ಶತಮಾನದಿಂದ ಕಂಡ ಕನಸು ನನಸಾಯಿತೆಂದು ಮೇಲ್ನೋಟಕ್ಕೆ ಕಂಡುಬಂದರೂ ತ್ರಿಸದಸ್ಯರ ಆಯೋಗದಿಂದ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ನಷ್ಟು ಕನ್ನಡ ಪ್ರದೇಶಗಳು ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರಕ್ಕೆ ಸೇರಿದವು. ಇಂದಿಗೂ ಸಹ ನಾವು ಪಡೆಯಲು ಸಾಧ್ಯವಾಗಿಲ್ಲ. ಆದವಾನಿ, ಆಲೂರು, ರಾಯದುರ್ಗ, ಮಡಕ್ಷಿರ, ಕಲ್ಯಾಣದುರ್ಗ, ಹಿಂದೂಪುರದ ಕೆಲವು ಭಾಗಗಳು ಕನ್ನಡ ಮಾತನಾಡುವ ಪ್ರದೇಶಗಳು ಆಂಧ್ರಕ್ಕೆ ಹೋದವು. ರಾಷ್ಟ್ರೀಯ ಪುನರ್ರಚನಾ ಆಯೋಗದಂತೆ ಸೊಲ್ಲಾಪುರ, ಅಕ್ಕಲಕೋಟೆ, ಜತ್ತಿ, ಉಸ್ಮಾನಾಬಾದ್ ಜಿಲ್ಲೆಯ ನಳದುರ್ಗ, ಉದುರ್ಗ ಮತ್ತು ಮಂಗಳಬೇಡೆಯ ಒಂದು ಭಾಗ ಮಹಾರಾಷ್ಟ್ರದಲ್ಲಿಯೇ ಉಳಿದುಕೊಂಡವು. ಮೈಸೂರು ಜಿಲ್ಲೆಗೆ ತಾಕಿದಂತೆ ನೀಲಗಿರಿ, ಗೂಡಲೂರು, ಉದಕಮಂಡಲ ಅಂದರೆ ಈಗಿನ ಊಟಿ, ಕೋನೂರು, ಬೈರಂಗೂರು ಇವೆಲ್ಲ ತಮಿಳುನಾಡಿಗೆ ಸೇರ್ಕೊಳ್ತು. ಬೆಂಗಳೂರಿಗೆ ತಾಕಿದ ಹೊಸೂರು, ಕೃಷ್ಣಗಿರಿ ಪ್ರದೇಶಗಳು ತಮಿಳುನಾಡಿಗೆ ಸೇರಿದವು. ಮಂಗಳೂರಿನೊಂದಿಗೆ ಇದ್ದ ಕಾಸರಗೋಡು ಮತ್ತು ವೈನಾಡು ತಾಲೂಕುಗಳು ಕೇರಳಕ್ಕೆ ಸೇರಿದವು. ಈ ಪ್ರದೇಶಗಳು ಕರ್ನಾಟಕಕ್ಕೆ ಸೇರಬೇಕೆಂಬ ಉಗ್ರ ಪ್ರತಿಭಟನೆ ಕೇವಲ ಕರ್ನಾಟಕಕ್ಕೆ ಮೀಸಲಾಗದೆ ನೆರೆಯ ಮಹಾರಾಷ್ಟ್ರದಲ್ಲಿ, ಕೇರಳದಲ್ಲಿಯೂ ಪ್ರತಿಭಟನೆ ನಡೆದವು. ಕೇಂದ್ರ ವರಿಷ್ಠರು ಒಂದು ಆಯೋಗವನ್ನು ರಚಿಸಿ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಮಹಾಜನರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ನೇಮಕ ಮಾಡಿತು. ಸೂಕ್ತ ಸಮಯದಲ್ಲಿ ಕ್ಷೇತ್ರ ಕಾರ್ಯ ಮುಗಿಸಿ ಹತ್ತೊಂಬತ್ತು ನೂರ ಅರವತ್ತ ಏಳು ಆಗಸ್ಟ್ ಇಪ್ಪತ್ತೈದರಂದು ಮಹಾಜನ್ ಆಯೋಗ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದರು. ಮಹಾಜನ್ ವರದಿ ಹೊರಬಂದು ಐವತ್ತೆಂಟು ವರ್ಷಗಳು ಕಳೆದರೂ ಈಗಲೂ ಗಡಿ ಸಮಸ್ಯೆಗಳು ಜಾರಿಗೆ ಬಂದಿಲ್ಲ. ಇದು ನಮ್ಮ ಗಡಿಯ ಕಥೆ ವ್ಯಥೆ. ಗೋಪುರಗಳ ಊರು ಗೊಬ್ಬೂರು ಎಂದು ಕರೆಯಲ್ಪಡುವ ಈ ಊರು ಅಸಂಖ್ಯಾತ ದೇವಸ್ಥಾನಗಳ ಸಂಕೀರ್ಣವೇ ಸರಿ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿರುವ ಈ ಗೊಬ್ಬೂರು ಮಹಾಭಾರತದ ಕಾಲದಲ್ಲಿ ಬಬ್ರುವಾಹನ ಮಣಿಪುರವೆಂದು, ಮಹಾ ಅಗ್ರಹಾರವಾಗಿತ್ತೆಂದು ಹನ್ನೊಂದು ನೂರ ಒಂಬತ್ತರ ಶಾಸನದ ಪ್ರಕಾರ ಬ್ರಹ್ಮಜಿನಾಲಯ ಜೈನ ಮಂದಿರವೊಂದು ಇತ್ತೆಂದು, ಸುಪ್ರಸಿದ್ಧವಾದ ಚಂಡಿ ದರ್ವಾಜ, ಸಾತ್ ಬಾವಡಿ ಎಂದು ಕರೆಯಲಾಗುವ ಸುಪ್ರಸಿದ್ಧ ಕಲ್ಯಾಣಿ ಹೊಂದಿದೆ ಎಂದು ಹಾಗೂ ಎರಡನೆಯ ಹಂಪಿ ಎಂದು ಗೋಪುರಗಳ ನಾಡು, ದೇವಾಲಯಗಳ ಬೀಡು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಚರಿತ್ರೆಗಿಂತ ಚಾರಿತ್ರ್ಯಕ್ಕೆ ಹೆಚ್ಚು ಮೌಲ್ಯವನ್ನು ನೀಡಿದ ವಚನಕಾರರ ಚರಿತ್ರೆ ದೊರೆಯುವುದು ತುಂಬಾ ವಿರಳ. ಏನಿದ್ದರೂ ಆಯಾ ಕಾಲದ ಇತಿಹಾಸ, ಪುರಾಣ, ಕಾವ್ಯ ಮತ್ತು ಶರಣರ ವಚನಗಳಲ್ಲಿ ಮೂಡಿಬಂದ ಉಲ್ಲೇಖಗಳು ತುಂಬಾ ಮುಖ್ಯವಾಗುತ್ತವೆ. ಅದರಂತೆ ಬಿಬ್ಬಿ ಬಾಚರಸರ ಬಗ್ಗೆ ಮತ್ತು ಪ್ರಸಾದ ಮಹಾತ್ಮೆ ಬಗ್ಗೆ ಭೀಮಕವಿಯ ಬಸವಪುರಾಣ, ಸೋಮನಾಥನ ಚನ್ನಬಸವ ಪುರಾಣ, ಭೈರವೇಶ್ವರ ಕಾವ್ಯದ ಕಥಾಮಣಿ ರತ್ನಾಕರ, ಪ್ರಭುದೇವರ ಪುರಾಣ, ವೀರಶೈವಾಮೃತ ಪುರಾಣ ಮುಂತಾದವು ಬಿಬ್ಬಿ ಬಾಚರಸರ ಮಾಹಿತಿ ಒದಗಿಸಿದರೆ, ಇತ್ತ ಸಿದ್ಧರಾಮ, ಚನ್ನಬಸವಣ್ಣ, ಸಕಲೇಶ ಮಾದರಸರು, ಮಡಿವಾಳ ಮಾಚಿದೇವರು, ಗಣದಾಸ ವೀರಣ್ಣವರು, ಸತ್ಯಕ್ಕ ಮುಂತಾದವರು ಬಿಬ್ಬಿ ಬಾಚರಸರ ಪ್ರಸಾದ ಕಾಯಕವನ್ನು, ಮಹಾತ್ಮೆಯನ್ನ ವಚನಗಳಲ್ಲಿ ನಿರೂಪಿಸಿದ್ದಾರೆ. ಸುಪ್ರಸಿದ್ಧ ಅಗ್ರಹಾರವೆನಿಸಿದ ಗೊಬ್ಬೂರು ಎಂಬಲ್ಲಿ ಆದಿತ್ಯದೇವನಿದ್ದನು. ಈತನಿಗೆ ಬಿಬ್ಬಬಾಚಯ್ಯ ಎಂಬ ಮಗನಿದ್ದನು. ಶರಣರ ನುಡಿ ತತ್ವಕ್ಕೆ ಮಾರು ಹೋಗಿ ಶರಣನಾಗುತ್ತಾನೆ. ಶರಣರ ಒಕ್ಕ ಮಿಕ್ಕ ಪ್ರಸಾದ ಜೀವಿಯಾಗಿ ಪ್ರಸಾದ ಕಾಯಕ ಮಾಡುತ್ತಿದ್ದ. ಎಂದಿನಂತೆ ಹಿರಿಯ ಭಕ್ತನ ಮನೆಯ ಪರ್ಬಕ್ಕೆ ಹೋಗಿ ಬಂಡಿಯಲ್ಲಿ ಮಿಕ್ಕ ಪ್ರಸಾದ ಹೇರಿಕೊಂಡು ಬರುವಾಗ ಬಿಬ್ಬಿ ಬಾಚಯ್ಯ ಉಗ್ಗಡಣೆ ಮಾಡುತ್ತಾ ಬರುವುದನ್ನು ಕಂಡು ಎಂಜಲು ಎಂತಲೇ ಹೀಯಾಳಿಸಿ ಕಲಹ ಅತಿರೇಕಕ್ಕೆ ಹೋದಾಗ ಬಿಬ್ಬಿ ಬಾಚಯ್ಯ ಬಂಡಿಯಲ್ಲಿನ ಪ್ರಸಾದವನ್ನ ಒಂದು ಹಿಡಿಯನ್ನ ಅವರ ಮನೆಗಳಿಗೆ ಚೆಲ್ಲಿದಾಗ ಅವರ ಮನೆಗಳಿಗೆಲ್ಲ ಬೆಂಕಿ ಬಿದ್ದು ಧಗಧಗಿಸುತ್ತವೆ. ನಂತರ ಅವರೆಲ್ಲ ಬಿಬ್ಬಿ ಬಾಚಯ್ಯರಿಗೆ ಶರಣರಾದಾಗ ಅವರ ಮನೆಗಳು ಎಂದಿನಂತಾಗುತ್ತವೆ. ಬಿಬ್ಬಿ ಬಾಚರಸರು ಅನ್ನಪ್ರಸಾದಕ್ಕೆ ಸೀಮಿತಗೊಳ್ಳದೆ ಷಟ್ ಸ್ಥಳವಾಗಿ ಪ್ರಸಾದ ಹಾಗೂ ಅಷ್ಟಾವರಣ ತತ್ವವಾಗಿ ಎರಡನ್ನೂ ಮೇಳೈಸಿದ ಘನತೆ ಗೌರವ ಮೈಗೂಡಿಸಿಕೊಂಡಿದ್ದರು. ಬಿಬ್ಬಿ ಬಾಚಯ್ಯನವರ ನೂರು ವಚನಗಳು ಲಭ್ಯವಿದ್ದು ಏಣಾಂಕದರ ಸೋಮೇಶ್ವರ ಎಂಬ ಅಂಕಿತನಾಮವನ್ನು ಹೊಂದಿವೆ. ಇವರ ವಚನಗಳಲ್ಲಿ ಓಂಕಾರ ಸೃಷ್ಟಿ, ಸಾಕಾರ ಮೂರ್ತಿ, ಅರಿವು, ಗುರು, ಲಿಂಗ, ಜಂಗಮ, ಶಬ್ದ, ನಾದ, ಬಯಲು, ಷಟ್ ಸ್ಥಳಗಳು, ನಿರವಯ ಸ್ಥಳದಲ್ಲಿ ನೂರನೆಯ ವಚನ ಕೊನೆಗೊಳ್ಳುತ್ತದೆ. ಇವರ ವಚನ ಒಂದು ಹೀಗಿದೆ: ಮುಕುರ ಬಿಂಬದಂತೆ, ಉರಿ ದ್ರವ್ಯದಂತೆ, ಧರೆ ಸಲಿಲದಂತೆ, ಕುರುಹು ಸಂಬಂಧ ಯೋಗದ ತೆರದಂತೆ, ಅಂಗಲಿಂಗ ಸಂಬಂಧವಾಗಬೇಕು ಏಣಾಂಕದರ ಸೋಮೇಶ್ವರ ಲಿಂಗದಲ್ಲಿ. ಇದರ ಭಾವಾರ್ಥ, ಮುಕುರ ಅಂದರೆ ಕನ್ನಡಿ ಅಂತ. ಕನ್ನಡಿಯೊಳಗಿನ ರೂಪ, ಉರಿಯೊಳಗಿನ ತೇವ, ನೆಲದ ನೀರು, ಸ್ನೇಹ, ಹಾಗೆಯೇ ಅಂಗಲಿಂಗ ಸಂಬಂಧವಾಗಬೇಕು. ಯೋಗದಲ್ಲಿ ನಿರತ ಅಂಗ ನಿರಾಕಾರವಾಗಬೇಕೆಂಬ ಆಶಯದೊಂದಿಗೆ ಕನ್ನಡಿ, ಉರಿ, ನೆಲ, ಕುರುಹು ಇವು ಅಂಗನ ನಿಲುವನ್ನು ಸಮರ್ಥಿಸಿದರೆ, ರೂಪ, ತೇವ, ನೀರು, ಯೋಗ ಇವು ಸಾಕಾರಗೊಳಗನ ಅರಿವನ್ನು ಸೂಚಿಸುತ್ತದೆ. ಹೀಗೆ ಬಿಬ್ಬಬಾಚಯ್ಯರ ವಚನಗಳಲ್ಲಿ ಉಪಮೆ, ಉಪಮಾನ, ಅರ್ಥದೊಳಗನ ಅರ್ಥ, ಅಧ್ಯಾತ್ಮದ ಟಿಸಿಲು, ತಾತ್ವಿಕ ವಿಚಾರಗಳು ಹೇರಳವಾಗಿ ಕಂಡುಬರುತ್ತವೆ. ಹರಿದಾಸ ಪರಂಪರೆಯಲ್ಲಿ ಭಕ್ತಿಗೆ ಪುರಂದರದಾಸರು, ಜ್ಞಾನಕ್ಕೆ ಜಗನ್ನಾಥದಾಸರು, ವೈರಾಗ್ಯಕ್ಕೆ ಕನಕದಾಸರು ಎಂಬಂತೆ ದಾಸವಾಗ್ಮಯವೆಂದು ವಿಜಯನಗರ ಕಾಲದಲ್ಲಿ ಉನ್ನತ ಶಿಖರಕ್ಕೇರಿದ ಭಕ್ತಿ, ಜ್ಞಾನ, ಅನುಭಾವ, ಕೀರ್ತನೆಗಳು, ಸುಳಾದಿ ಉಗಾಭೋಗಗಳು, ಮುಂಡಿಗೆಗಳು, ಅಷ್ಟಕಗಳು ಮುಂತಾದವುಗಳನ್ನು ಒಳಗೊಂಡ ಅನಂತ ಸಮಗ್ರ ಭಂಡಾರ. ಭಕ್ತಿಯ ತತ್ವದ ಮೇಲೆ ನಿಂತಿರುವ ಅವರ ಅನುಭವಿಕ ಮಾತುಗಳು ಅಂದಿನ ಸಮಾಜದ ಮೂಢನಂಬಿಕೆ, ಮುಗ್ಧತೆಗಳನ್ನು ಹೋಗಲಾಡಿಸಿ ಭಕ್ತಿಯ ನೆಲೆಯಲ್ಲಿ ವೈಚಾರಿಕ ಮನೋಭಾವಗಳನ್ನು ಬೆಳೆಸಿದಂಥವರು. ಅಂತಹ ದಾಸಶ್ರೇಷ್ಠರಲ್ಲಿ ಕನಕದಾಸರು ವಿಶೇಷವಾಗಿ ಮೂಡಿಬರುತ್ತಾರೆ. ಬಾಳಿನಲ್ಲಿ ಅನುಭವ ಸೆಲೆ, ರಣರಂಗದಲ್ಲಿ ಕಲಿ, ಕರ್ತವ್ಯದಲ್ಲಿ ದಕ್ಷತೆ, ಭಕ್ತಿಯಲ್ಲಿ ತಮ್ಮನ್ನೇ ಅರ್ಪಿಸಿಕೊಂಡು ಶ್ರೀಹರಿಯನ್ನ ತನ್ನೆಡೆಗೆ ಸೆಳೆದುಕೊಂಡ ಕನಕದಾಸರ ವ್ಯಕ್ತಿತ್ವ ಮೇರು ಪರ್ವತದಂತಿದೆ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಾಡ ಗ್ರಾಮದ ಬೀರಪ್ಪ ಮತ್ತು ಬಚ್ಚಮ್ಮರಿಗೆ ತಿರುಪತಿ ತಿಮ್ಮಪ್ಪನ ಹರಕೆಯಿಂದ ಜನಿಸಿದವರು ತಿಮ್ಮಪ್ಪ. ಇವರೇ ಕನಕ ನಾಯಕ ಕನಕದಾಸರು. ಊರಿನ ಗೌಡತನ ಮಾಡುವ ಬೀರಪ್ಪ ಪಾಳೆಯಗಾರರ ವಂಶದವನಾಗಿದ್ದನೆಂದು, ವಿಜಯನಗರದ ಅರಸರ ಅಧೀನದಲ್ಲಿ ಚಿಕ್ಕ ಪಟ್ಟೊಂದನ್ನ ಆಳುತ್ತಿದ್ದನೆಂದು ಕನಕದಾಸರ ಕೀರ್ತನೆಗಳಲ್ಲಿ ಕಂಡುಬರುತ್ತದೆ. ದೊರೆತೆನವ ಬಿಡಿಸಿ ಸುಸ್ಥಿರ ಮಾರ್ಗ ತೋರಿಸಿದ ಗುರುವೇ ಮುಂತಾದ ಕನಕರ ಕೀರ್ತನೆಗಳು ಸಾಕ್ಷಿಯಾಗಿವೆ. ಚಿಕ್ಕ ವಯಸ್ಸಿನಲ್ಲಿ ಬೀರಪ್ಪ ಅವರು ತೀರಿದ್ದರಿಂದ ತಂದೆಯ ಪದವಿ ಮಗನಿಗೆ ನೀಡುತ್ತಾರೆ. ಕೃಷ್ಣದೇವರಾಯರು ಅಧಿಕಾರಕ್ಕೆ ಬಂದ ಕೂಡಲೇ ಕನಕರಿಗೆ ಬಾಡ, ಬಂಕಾಪುರ, ಕಾಗಿನೆಲೆ ಪ್ರಾಂತ್ಯಕ್ಕೆ ದಂಡನಾಯಕನನ್ನಾಗಿಸಿದರು. ವಿಜಯನಗರ ಸಾಮ್ರಾಜ್ಯ ಹಾಗೂ ಗೋವಾ, ಬಾಡ, ಬಂಕಾಪುರ ಇವೆಲ್ಲವೂ ಬಹುಸೂಕ್ಷ್ಮವಾದ ಪ್ರದೇಶವೆಂದು ಪರಿಗಣಿಸಿ ಕೃಷ್ಣದೇವರಾಯ ಕನಕನಂತಹ ಕಟ್ಟುಮಸ್ತು ಬಲಾಢ್ಯನಾದವನನ್ನೇ ದಂಡನಾಯಕನನ್ನಾಗಿಸಬೇಕೆಂದು ಬಯಸಿದರು. ಮೋಹನ ತರಂಗಿಣಿಯಲ್ಲಿ ಕೃಷ್ಣನ ದ್ವಾರಕಾ ನಗರವನ್ನು ವರ್ಣಿಸುವಲ್ಲಿ ಹಂಪೆಯ ಸಮೃದ್ಧತನ ಪರಿಚಯವಾಗುತ್ತದೆ. ಕೃಷ್ಣದೇವರಾಯರ ಆಡಳಿತ, ಆಸ್ಥಾನ, ಅಂದಿನ ವ್ಯವಹಾರಗಳು, ಸಾಮ್ರಾಜ್ಯದ ಮಹತ್ವ, ಜನಜೀವನ, ಶ್ರೀಮಂತಿಕೆ, ಬೇಟೆ, ಬೇಡರು, ನಾಯಿ, ಬಲೆ, ಬೊಬ್ಬೆಯಾಟ, ರಾಜಧಾನಿ, ರಾಜನ ಆಸ್ಥಾನ, ಒಡ್ಡೋಲಗ, ವಿನೋದ, ಉಡುಗೆ ತೊಡುಗೆ, ಒಡವೆಗಳು, ಕಲೆಗಳ ಸಿದ್ಧತೆ, ಯುದ್ಧಕ್ಕೆ ಬಳಸುವ ಆಯುಧಗಳು, ಆಯುಧಗಳ ಹೆಸರು, ಮನೋರಂಜನೆ, ಸಂಗೀತ, ವಾದ್ಯಗಳ ಹೆಸರು, ದಂಡಯಾತ್ರೆ, ಕಾಳಗದ ಕಣದ ಸಿದ್ಧತೆ, ಇನ್ನೂ ಹಲವಾರು ವಿಚಾರಗಳನ್ನ ವಿಜಯನಗರದ ವೈಭವವನ್ನ ವರ್ಣಿಸಿದ್ದಾರೆ. ಭಾಗವತದ ಶ್ರೀಕೃಷ್ಣನ ಕಥೆಗೆ ಹೋಲಿಸುತ್ತಾ ಕೃಷ್ಣದೇವರಾಯರ ಆಡಳಿತ ವ್ಯವಸ್ಥೆಯೂ ಕಂಡುಬರುತ್ತದೆ. ರಾಜ್ಯದಲ್ಲಿ ನಗರ, ಪಟ್ಟಣ, ಖೇಡ, ಖರ್ವಾಡ, ಪುರ, ಗ್ರಾಮ ಎಂಬ ಬೇರೆ ಬೇರೆ ಊರುಗಳಿದ್ದವು. ಈ ಪ್ರದೇಶದಲ್ಲಿ ಗದ್ದೆಗಳು, ಹೊಲದಲ್ಲಿ ಗೋಧಿ, ಕಡಲೆ ಮುಂತಾದ ಬೆಳೆ ಬೆಳೆಯುವುದನ್ನು ಪರಿಚಯಿಸಿದ್ದಾರೆ. ಶರಧಿಯೋಳ್ ಒಗೆದ ಹೊಂದಾವರೆಯಂತಿರ್ಪ ಪುರ ಮಧ್ಯದಲ್ಲಿ ಕೃಷ್ಣರಾಯನ ಅರಮನೆ ಎಂದು ಮುಂದುವರಿಯುವ ಈ ಕೀರ್ತನೆಯಲ್ಲಿ ಸಮುದ್ರದಲ್ಲಿ ಮೂಡಿದ ಹೊಂದಾವರೆಯಂತಿರುವ ಪುರ ಮಧ್ಯದಲ್ಲಿ ಕೃಷ್ಣದೇವರಾಯನ ಅರಮನೆ ಕನ್ನಿಕೆಯಂತೆ ಕಣ್ ಸೆಳೆಯುವುದರಿಂದ ನೋಡುವ ನಾನಾ ದೇಶಗಳ ಭಾಷೆಗಳ ಜನರು ಬರುತ್ತಿದ್ದರು. ರಾಜಸಭೆಯಲ್ಲಿ ಮಂತ್ರಿಗಳು, ಕಬ್ಬಿಗರು, ತಾರ್ಕಿಕರು, ವಾಗ್ಮಿಕ ಜೋಯಿಸರು, ರಮ್ಯ ರಸಿಕರು, ವಿನೋದಾರ್ಥಿಗಳು, ಗಜವಾಹಕರು, ಬಿಲ್ಲಿನಡ್ಡನದವರು, ಮದ್ದಳಿಗರು, ತಾಳಧಾರಿಗಳು, ಗೀತವಾದ್ಯವಾದಕರು, ಯಾವ ಜ್ಞಾನದಲ್ಲಿಯೂ ಕಡಿಮೆ ಇಲ್ಲವೆಂಬ ಸರ್ವಜ್ಞರು ಕಂಡುಬರುತ್ತಾರೆ. ಶಾಸ್ತ್ರಾರ್ಥ ಗೋಷ್ಠಿಗಳು, ಓಕುಳಿಯಾಟ, ಯುದ್ಧಗಳು, ನಾನಾ ಥರದ ಅಂಶಗಳು ಕನಕದಾಸರ ಮೋಹನ ತರಂಗಿಣಿಯಲ್ಲಿ ವಿಸ್ತಾರ ವರ್ಣನೆಯಲ್ಲಿ ಕಂಡುಬರುತ್ತವೆ.
ಇದುವರೆಗೂ DrRajashreeKishore ಅವರಿಂದ ಚಿಂತನ ಕೇಳಿದಿರಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.